ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಸ್ ಮಾಲೀಕರಿಗೆ ಮಾತ್ರವಲ್ಲ, ಇಡೀ ದೇಶದ ಎಲ್ಲ ಬಸ್ ಮಾಲೀಕರಿಗೂ, ವಾಹನದ ಮಾಲೀಕರಿಗೆ ಒಂದು ರೀತಿಯಾದಂಥ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು ಕಂಟಿನ್ಯೂಯಸ್ ಆಗಿ ನಾವು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಮನವಿಗಳನ್ನು ಮಾಡಿಕೊಂಡೇ ಬಂದಿತ್ತು. ದಯವಿಟ್ಟು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿ, ಸ್ಪೇರ್ ಪಾರ್ಟ್ಸ್ಗಳ ಮೇಲೆ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿ, ಟೈರ್ಗಳ ಮೇಲೆ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ಕೊಂಡು ಬಂದಿದ್ವಿ. ದುರಾದೃಷ್ಟವಶಾತ್ತು ಎಲ್ಲೋ ಒಂದು ಕಡೆ ನಮಗೆ ಅವಾಗ ಸಿಗಬೇಕಾದಂಥ, ನಮ್ಮ ಬೇಡಿಕೆಗಳಿಗೆ ಸಿಗಬೇಕಾದಂಥ ಒಂದು ಸ್ಪಂದನೆ ಕೇಂದ್ರ ಸರ್ಕಾರದಿಂದ ಸಿಕ್ಕಿರಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿಯನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಸುವ ಮೂಲಕ ಎಲ್ಲೋ ಖಾಸಗಿ ಬಸ್ ಮಾಲೀಕರಿಗೆ, ಖಾಸಗಿ ಟ್ರಾನ್ಸ್ಪೋರ್ಟೇಷನ್ಗೆ ಒಂದು ಕೇಂದ್ರ ಸರ್ಕಾರ ಪೂರಕವಾದಂಥ ವಾತಾವರಣ ವಾತಾವರಣವನ್ನು ನಿರ್ಮಿಸ್ತಾ ಇದೆಯಾ ಅನ್ನುವಂಥ ಒಂದು ಭಾಸವಾಗುತ್ತೆ. ಅದರಿಂದ ಈ ಸಮಯದಲ್ಲಿ ನಾವು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ಕೇಂದ್ರ ಸರ್ಕಾರದ ಸಾರಿಗೆ ಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ ಸರ್ಕಾರದ ಹಣಕಾಸು ಮಂತ್ರಿಗಳಿಗೆ ಮತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಕರ್ನಾಟಕ ರಾಜ್ಯದ ಬಸ್ ಮಾಲೀಕರ ವತಿಯಿಂದ ಒಂದು ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಒಂದು ಪತ್ರವನ್ನು ಬರೀತಾ ಇದ್ದೀವಿ. ಈ ಒಂದು ವಿಷಯವನ್ನು ತಮ್ಮೆಲ್ಲರಿಗೂ ಹಂಚ್ಕೋಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ವಿಡಿಯೋ ಮೂಲಕ ತಮಗೂ ಕೂಡ ಈ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಇದ್ರ ಜೊತೆಯಲ್ಲಿದ್ದೀವಿ.